ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಒಂದೆರಡು ಸಮುದಾಯಗಳ ಓಲೈಸಿಕೊಳ್ಳಲು ಒಳ ಮೀಸಲಾತಿ ಜಾರಿಗೊಳಿಸುವ ಮೂಲಕ ರಾಜ್ಯದ ಎಲ್ಲಾ ತಾಂಡಗಳ ಲಂಬಾಣಿ ಜನಾಂಗಕ್ಕೆ ಬಿಜೆಪಿ ಸರ್ಕಾರ ಅನ್ಯಾಯ ಮಾಡಿದೆ. ಸಂವಿಧಾನ ವಿರೋಧಿ ನೀತಿ ಅನುಸರಿಸಿದಲ್ಲದೆ ಜಾತಿ ಜಾತಿಗಳ ಮಧ್ಯೆ ವೈಷಮ್ಯ ಸೃಷ್ಟಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಪ್ರಯತ್ನ ನಡೆಸಿದೆ. ಈ ಹಿನ್ನೆಲೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಬಂಜಾರ ಸಮುದಾಯದವರು ಬಿಜೆಪಿ ಪಕ್ಷವನ್ನು ಧಿಕ್ಕರಿಸಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕೆಂದು ಬಂಜಾರ ಸಮಾಜದ ರಾಜ್ಯಾಧ್ಯಕ್ಷ ಅರ್ಜುನ ರಾಠೋಡ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿರುವ ಪಲ್ಲವಿ ಹೋಟೆಲ್ನ ಸಭಾಭವನದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಜಯಪುರ ಜಿಲ್ಲೆಯಿಂದ ಹತ್ತು ವರ್ಷಗಳ ಕಾಲ ಬಿಜೆಪಿ ರಮೇಶ್ ಜಿಗಜಿಗಣಿಯವರು ಸಂಸದರಾಗಿದ್ದರು. ಅವರಿಂದ ಯಾವುದೇ ಅಭಿವೃದ್ಧಿ ಪೂರಕ ಯೋಜನೆಗಳನ್ನು ಕೇಂದ್ರದಿಂದ ತರಲು ಸಾಧ್ಯವಾಗಿಲ್ಲ. ಜಿಲ್ಲೆಗೆ ಅವರ ಕೊಡುಗೆ ಏನೂ ಇಲ್ಲ. ಸಂಸದ ರಮೇಶ್ ಜಿಗಜಿಗಣಿಯವರ ಸಾಧನೆ ಶೂನ್ಯವಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ತಾಂಡಗಳಿದ್ದು ಅದರಲ್ಲಿ ಒಂದು ತಾಂಡವನ್ನು ದತ್ತು ಪಡೆದು ಕಂದಾಯ ಗ್ರಾಮವನ್ನಾಗಿ ಮಾಡಿ ಅಭಿವೃದ್ಧಿಪಡಿಸಲು ಸಂಸದ ರಮೇಶ್ ಜಿಗಜಿಗಣಿಯವರಿಂದ ಸಾಧ್ಯವಾಗಿಲ್ಲ. ಆದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಚುನಾವಣೆ ಪೂರ್ವದಲ್ಲಿ ನೀಡಿದ ಐದು ಭರವಸೆಯ ಗ್ಯಾರಂಟಿಗಳನ್ನು ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಎಲ್ಲಾ ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದಿದೆ ಎಂದರು.
ಬಿಜಾಪುರ ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿಯಾಗಿರ್ತಕ್ಕಂಥ ಈ ಸಂಸದರು ಕೇಂದ್ರ ಮಂತ್ರಿಯಾಗಿದ್ದರು ರಮೇಶ್ ಜಿಗಜಿಣಗಿ ಸಾಹೇಬರು. ಕೇಂದ್ರ ಮಂತ್ರಿಯಾಗಿ ಅವರಿಗೆ ನೀರು ಮತ್ತು ನೈರ್ಮಲ್ಯ ರಾಜ್ಯ ಖಾತೆ ಸಚಿವರನ್ನಾಗಿ ಕೇಂದ್ರ ಸರ್ಕಾರ ಮಾಡಿದರು. ಮೂವತ್ತಾರು ಸಾವಿರ ಕೋಟಿ ಇರ್ತಕ್ಕಂಥ ಒಂದು ಖಾತೆ ಇವತ್ತು ಬಿಜಾಪುರ ಜಿಲ್ಲೆಗೆ ಸುಮಾರು ಎಂಟು ನೂರ ಅರವತ್ತು ಗ್ರಾಮಗಳು ಕುಡಿಯುವ ನೀರಿನ ಸಮಸ್ಯೆಯಿಂದ ಬಳಲತಕ್ಕಂಥ ಮತ್ತು ನಿರಂತರ ನೀರನ್ನು ಪಡೀತಕ್ಕಂಥ ಗ್ರಾಮಗಳು, ಅವುಗಳಿಗೆ ಒಂದೇ ಒಂದು ಯೋಜನೆಯನ್ನು, ಒಂದೇ ಒಂದು ಶೌಚಾಲಯವನ್ನು ಈ ಜಿಲ್ಲೆಗೆ ಕೊಡಲಿಲ್ಲ. ಹಾಗಾಗಿ ಒಬ್ಬ ಸಚಿವರಾಗಿ, ಸಂಸದರಾಗಿ, ಹಲವು ಬಾರಿ ಹಲವು ಬಾರಿ ಸಚಿವರು, ಹಲವು ಬಾರಿ ಸಂಸದರಾಗಿ ಸುಮಾರು ಒಂಬತ್ತು ಸಲ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಇವತ್ತು ಬಿಜಾಪುರ ಜಿಲ್ಲೆ ಮತ್ತು ಯಾವುದೇ ಒಂದು ಜನಾಂಗಕ್ಕೆ ವೈಯಕ್ತಿಕವಾಗಿರ್ತಕ್ಕಂಥ, ಸಾಮೂಹಿಕವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಇವತ್ತು ಮೊನ್ನೆ ನಮ್ಮ ಬಂಜಾರ ಸಮಾಜದ ಅವ್ರ ಪಕ್ಷದದು ವೈಯಕ್ತಿಕ ವಿಚಾರ, ನಾನು ಮಾತನಾಡಬಾರ್ದು, ಆದರೂ ತಮ್ಮ ಗಮನಕ್ಕೆ ತರಬೇಕಾಗ್ತದೆ. ಅವರ ಕಚೇರಿಗೆ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಬೇಕು ಅಂಥೇಳಿ ಪ್ರತಿಭಟನೆ ಮಾಡಿ ಹೋದಾಗ ಇನ್ ನನ್ನ ತದನಂತರ ಪತ್ರಿಕಾ ಮಾಧ್ಯಮದವರು ಮತ್ತು ಪತ್ರಿಕಾ ಮಾಧ್ಯಮ ಸಮೂಹ ಮಾಧ್ಯಮದ ಬಳಗದವರು ಇವತ್ತೇನು ಅವ್ರಿಗೆ ಭೇಟಿಯಾಗಿ ಕೇಳಿದರು ಸಂಸದರಿಗೆ, ಏನು ಸರ ಹಿಂಗೆ ಹಿಂಗೆ ಅವರು ಕೇಳಾಕತ್ತಾರೆ ಟಿಕೆಟ, ಏನಂತೀರಿ ನೀವು ಇದ್ರ ಬಗ್ಗೆ ಅಂತ ಕೇಳಿದಾಗ ಅವ್ರು ಏನಂದರು ಅಂತ ಕೇಳಿದ್ರೆ, ಬಂಜಾರ ಸಮಾಜ ನನಗೇನೂ ಸಂಬಂಧ ಇಲ್ಲ, ಬಂಜಾರ ಸಮಾಜದ ಮತನೇ ಕೇಳಂಗಿಲ್ಲ, ಅವ್ರು ನನ್ನ ಮನೆ ಮುಂದೆ ಬರುವುದು ಅವಶ್ಯಕತೆ ಇಲ್ಲ. ಹಾಗಾಗಿ ಅದನ್ನು ಅದನ್ನು ತಾವೆಲ್ಲರೂ ಈಗಾಗಲೇ ಸಮೂಹ ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ತಾವೆಲ್ಲರೂ ಸವಿಸ್ತಾರವಾಗಿ ಕೇಳ್ಕೊಂಡಿದ್ದೀರಿ. ಆದರೆ ನಾನು ಇಷ್ಟು ಹೇಳಕ್ಕೆ ಬಯಸ್ತೇನೆ, ಒಬ್ಬ ಸಮಾಜ, ಬಂಜಾರ ಸಮಾಜ, ಸ್ವಾಭಿಮಾನಿ ಸಮಾಜ, ಇವತ್ತೇನು ಈ ಸಮಾಜಕ್ಕೆ ಕೀಳಾಗಿ ಮಾತನಾಡಿರ್ತಕ್ಕಂಥ ರಮೇಶ್ ಜಿಗಜಿಣಗಿಯವರಿಗೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಒಂದು ಮಾತನ್ನು ಹೇಳಿದ್ದೀವಿ. ಏನಂತ ಹೇಳಿದೀವಿ ಅಂತ ಕೇಳಿದ್ರೆ, ಕ್ಷಮೆಯನ್ನು ಕೇಳಬೇಕು ಅಂತ ಹೇಳಿ, ಕೇಳೋದಿಲ್ಲ ಅಂತ ಹೇಳಿದ್ರು ಅವರು. ಪದ ಒಂದು ಎರಡು ಮೂರು ಸಲ ಹೇಳಿದರು ಕೇಳೋದಿಲ್ಲ ಅಂತ ಹೇಳಿ. ಆಮ್ಯಾಗ ಎಲ್ಲ ಕಡೆ ಜನ, ಎಲ್ಲ ತಾಂಡಾ ಜನರು ಮತ್ತು ಎಲ್ಲ ಎಲ್ಲ ಕೆಲವು ಪ್ರಮುಖರುಗಳು ವಿರೋಧವನ್ನು ವ್ಯಕ್ತ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ತದನಂತರ ಬಿಜಾಪುರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಕ್ಷಮೆಯನ್ನು ಕೇಳಿದ. ಹಾಗಾಗಿ ಕ್ಷಮೆ ಕೇಳಿದರೂ ಸಹ ಇವತ್ತು ನಮ್ಮನ್ನು ಒಂದು ಕೀಳುಮಟ್ಟಕ್ಕೆ ಮಾತನಾಡಿರ್ತಕ್ಕಂಥ ರಮೇಶ್ ಜಿಗಜಿಣಗಿಯವರಿಗೆ ಈ ಸಲ ಬಂಜಾರ ಸಮಾಜ ಯಾವ ಕಾರಣಕ್ಕೂ ಮತವನ್ನು ಚಲಾಯಿಸುವುದಿಲ್ಲ. ಜಿಲ್ಲೆಯಲ್ಲಿರ್ತಕ್ಕಂಥ ಎರಡು ಲಕ್ಷ ನಲವತ್ತು ಸಾವಿರ ಮತದಾರರು ನೂರಕ್ಕೆ ನೂರರಷ್ಟು ನಮ್ಮ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರೊಫೆಸರ್ ರಾಜು ಆಲ್ಗೂರ್ ಅವರಿಗೆ ಮತವನ್ನು ಚಲಾಯಿಸ್ತೇವೆ ಅನ್ನುವಂಥ, ಇದರ ಜೊತೆಗೆ ಈ ಜಿಲ್ಲೆಗೆ ಯಾವುದೇ ಕೊಡುಗೆಯನ್ನು ನೀಡದ ಇವತ್ತು ರಾಜ್ಯ ರಾಜ್ಯದಲ್ಲಿ ಕೇಂದ್ರದಲ್ಲಿ ಹತ್ತು ವರ್ಷಗಳ ಕಾಲ, ಹತ್ತು ಹದಿನೈದು ವರ್ಷಗಳ ಕಾಲ ಲೋಕಸಭಾ ಸದಸ್ಯರಾಗಿದ್ದಾರೆ. ಒಂದೇ ಒಂದು ಇವತ್ತು ಫ್ಯಾಕ್ಟ್ರಿಗಳಾಗಲಿ ಅಥವಾ ಯುವಕರಿಗೆ ಕೆಲಸವನ್ನು ಕೊಡತಕ್ಕಂಥ ಯೋಜನೆಗಳಾಗಲಿ ಅಥವಾ ಕುಡಿಯುವ ನೀರಿನ ಯೋಜನೆಗಳಾಗಲಿ, ಒಂದೇ ಒಂದು ಕೆಲಸ ಲೋಕಸಭಾ ಸಂಸದರು ಆಗಿ ಮಂತ್ರಿಗಳಾಗಿ ರಮೇಶ್ ಜಿಗಜಿಣಗಿಯವರು ಮಾಡಿಲ್ಲ. ಹಾಗಾಗಿ ಇವತ್ತು ಸುಳ್ಳು ಭರವಸೆಯನ್ನು ಕೊಡ್ತಕ್ಕಂಥ ಈ ಭಾರತೀಯ ಜನತಾ ಪಕ್ಷಕ್ಕೆ ಬಂಜಾರ ಸಮಾಜ ಅವರನ್ನು ಖಂಡಿಸ್ತದೆ ಮತ್ತು ಮತವನ್ನು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದರು. ಐದು ಗ್ಯಾರಂಟಿಗಳನ್ನು ಸಮರ್ಪಕವಾಗಿ ಅವರು ಹೇಳಿರ್ತಕ್ಕಂಥ ಅವಧಿಯಲ್ಲಿ ಅವರು ಎಲ್ಲ ಬಡ ಜನರಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಯುವಕರಿಗೆ, ವಿಶೇಷವಾಗಿ ಯುವಕರಿಗೆ ಭರವಸೆಯನ್ನು ಈಡೇರಿಸಿದ್ದಾರೆ. ಹಾಗಾಗಿ ಇವತ್ತು ರಾಜ್ಯದಲ್ಲಿ ಇವತ್ತು ರಾಜ್ಯದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಲೋಕಸಭೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಜಯಭೇರಿ ಆಗ್ತದ. ಸಿದ್ದರಾಮಯ್ಯ ಮತ್ತು ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್, ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ನೇತೃತ್ವದಲ್ಲಿ ಇವತ್ತು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಸೀಟುಗಳನ್ನು ಬರ್ತದ. ಅದಕ್ಕೆ ಕಾರಣ ನಾನು ನಾನೇ ಹೇಳಕ್ಕೆ ಬಯಸ್ತೇನೆ. ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ನಲವತ್ತೈದು ಲಕ್ಷ ಮತದಾರರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಳ ಮೀಸಲಾತಿಯ ಸಂದರ್ಭದಲ್ಲಿ ನಮಗೇನು ದ್ರೋಹ ಮಾಡಿದ್ರಲ್ಲ, ಅದೇ ಒಂದು ಕಾರಣಕ್ಕಾಗಿ ಇವತ್ತು ರಾಜ್ಯದಲ್ಲಿ ಒಂದು ನೂರ ಮೂವತ್ತೈದು ವಿಧಾನಸಭೆಗಳಲ್ಲಿ ಜಯಭೇರಿ ಗಳಿಸಲಿಕ್ಕೆ ಬಂಜಾರ ಸಮಾಜನೇ ಕಾರಣೀಭೂತ ಅಂಥೇಳಿ ನಾನು ಸರ್ಕಾರದ ಗಮನಕ್ಕೂ ಇದೆ, ತಮ್ಮ ಗಮನಕ್ಕೆ ಬ ಬಯಸ್ ತರಲಿಕ್ಕೆ ಬಯಸ್ತೇನೆ. ಈ ಲೋಕಸಭಾ ಚುನಾವಣೆಯಲ್ಲಿಯೂ ಸಹ ನಲವತ್ತೈದು ಲಕ್ಷ ಮತದಾರರು ಬಂಜಾರ ಸಮಾಜದವರಿದ್ದಾರೆ ಮತ್ತು ಅಂಗ ನಮ್ಮ ಸ್ನೇಹಿತ ಬಳಗ ಏನು ಇನ್ನು ಅಂಗ ಸಮಾಜದವರಿದ್ದಾರೆ, ಅವರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಚಲಾಯಿಸಬೇಕು. ರಾಜ್ಯದಲ್ಲಿ ಹೆಚ್ಚು ಸೀಟುಗಳನ್ನು ಕೊಟ್ಟು ಕೇಂದ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದರೆ ಈ ದೇಶದಲ್ಲಿ ಹೊಸ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ ಅಂಥೇಳಿ ನಾನು ತಮ್ಮ ಪತ್ರಿಕೆ ಮತ್ತು ಸಮೂಹ ಮಾಧ್ಯಮದ ಸ್ನೇಹಿತರಿಗೆ ಹೇಳಲಿಕ್ಕೆ ಬಯಸ್ತೇನೆ.